ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಇಂಥ ಒಂದು ಮಹಾ ಟ್ವಿಸ್ಟ್ ಖಂಡಿತ ಆಗತ್ತೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಹಾಗಾದ್ರೆ ಅಂಥ ಒಂದು ಮಹಾ ಟ್ವಿಸ್ಟ್ ಸಿಗ್ತದೆ. ಏನಪ್ಪ ಹಾಕಿದ್ರೆ ಸಂಧ್ಯಾ ಬದುಕಿ ವಾಪಸ್ ಬಂದೇ ಬಿಟ್ಲ? ಖಂಡಿತ 100% ನಿಜ ಕಣ್ರಿ. ಇವತ್ತು ಬಂದಿರತಕ್ಕಂಥ ಆ ಒಂದು ಅನಾಮಿಕ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ನಮ್ಮ ಸತ್ತು ಹೋಗಿರೋ ಸಂಧ್ಯಾ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸಬೇಕು ಅನ್ನೋ ಕಾರಣಕ್ಕೆ ಇನ್ವೆಸ್ಟಿಗೇಷನ್ ಅನ್ನು ಶುರು ಮಾಡ್ಕೊಂಡಿದ್ದಾರೆ ಅವ್ರದೇ ರೀತಿಯಲ್ಲಿ. ಇಲ್ಲಿ ರೀತು ಮತ್ತೆ ವಿಕ್ಕಿಯ ಒಂದು ಮೆಹಂದಿ ಪ್ರೋಗ್ರಾಮ್ ನಡೀತದೆ. ಆ ಒಂದು ಮೆಹಂದಿ ಪ್ರೋಗ್ರಾಮ್ ಅದ್ಧೂರಿಯಾಗಿ ನಡೀತಿರೋ ಒಂದು ಪ್ರೋಗ್ರಾಮ್ಗೆ ಅನಾಮಿಕ ಲೇಡಿ ಮಗದೊಮ್ಮೆ ಎಂಟ್ರಿ ಕೊಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ, ಅತ್ತ ಕಡೆ ಜೆಪಿ, ಇಬ್ಬರನ್ನ ಕೂಡ ಟಾರ್ಗೆಟ್ ಮಾಡಿದ್ದಾರೆ ಇಲ್ಲಿ ಅನಾಮಿಕ ವ್ಯಕ್ತಿ ಅಂತ ಹೇಳ್ಬೋದು. ಈ ಕಡೆ ಜಿಪಿಗೆ ಒಂದು ಲೆಟರನ್ನು ಇಟ್ಟು ಹೋಗ್ತಿದ್ದಾರೆ ಅನಾಮಿಕ ವ್ಯಕ್ತಿ. ಆ ಒಂದು ಲೆಟರನ್ನು ನೋಡ್ತಿದ್ದಾಗ ನಿಜವಾಗ್ಲೂ ಕೂಡ ಜಿಪಿ ತತ್ತರಿಸಿ ಹೋಗ್ತಿದ್ದಾರೆ. ಯಾಕಂದರೆ ಜಿಪಿ ಅನ್ಗೆ ಬರೆದಂಥ ಲೆಟರಲ್ಲಿ ಸಂಧ್ಯಾ ಸಾವಿನ ಒಂದು ಸಮಾಧಿಯ ಮೇಲೆ ನಿನ್ನ ಅರಮನೆ ಕಟ್ಕೊಳ್ಳೋಕೆ ಹೋಗ್ತಿದ್ಯಾ? ನಿಜವಾಗ್ಲೂ ಸಾವಿನ ಒಂದು ಸಮಾಧಿ ಮೇಲೆ ಅರಮನೆ ಕಟ್ಟುವುದು ಗಾಳಿಯಲ್ಲಿ ಅರಮನೆ ಕಟ್ಟಾಗೆ ಅಂತ ಹೇಳಿ ಆ ಒಂದು ಲೆಟರಲ್ಲಿ ಬರ್ದಿರುತ್ತೆ. ನಿನ್ನ ಅಂತ್ಯಕಾಲ ಶುರುವಾಯಿತು ಅಂತ ಬರ್ತದೆ. ಇಲ್ಲಿ ಜೆಪಿ ಅಬ್ಬರಕ್ಕೆ, ಅಟ್ಟಹಾಸಕ್ಕೆ ಉತ್ತರ ಕೊಡೋಕೆ ಬಂದಿರತಕ್ಕಂಥ ಅನಾಮಿಕ ಲೇಡಿ ಭಾರ್ಗವಿಗೆ ಸಹಾಯ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅನಾಮಿಕ ಲೇಡಿಯನ್ನು ನೋಡಿದಂಥ ಭಾರ್ಗವಿ ಹಿಂಬದಿಯಲ್ಲಿ ಇಲ್ಲಿ ಯಾರು ನೀವು ನಿಂತ್ಕೊಳ್ಳಿ ಅಂತ ಹೋಗ್ತಿದ್ದಾರೆ. ಬಟ್ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ ಅನಾಮಿಕ ಲೇಡಿ. ಹಾಗಿದ್ರೆ ಯಾರಪ್ಪ ಅದು? ಖಂಡಿತವಾಗ್ಲೂ ಅದು ಬೇರೆ ಯಾರೂ ಅಲ್ಲ, ಸತ್ತು ಹೋಗಿರೋ ಸಂಧ್ಯಾನೇ ಮರಳಿ ವಾಪಸ್ ಬಂದಿರೋದು. ಕೊನೆಗೂ ಸಂಧ್ಯಾ ಸತ್ತಿಲ್ಲ, ಸಂಧ್ಯಾ ಬದುಕಿದ್ದಾಳೆ ಅಂತಕ್ಕಂಥ ವಿಷಯ ಕ್ಲಿಯರ್ ಆಗಿ ರಿವೀಲ್ ಆಗ್ತದೆ. ಹಾಗಿದ್ರೆ ಯಾಕೆ ಸಂಧ್ಯಾ ಸತ್ತಿರುವ ಹಾಗೆ ನಟಿಸಿದ್ದು? ಹಾಗಿದ್ರೆ ಸಂಧ್ಯಾ ಸಾವಾಗಿತ್ತಲ್ವಾ ಅವತ್ತು, ಅದು ಹೇಗೆ ಸಾಧ್ಯ? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು. ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.